ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅಗ್ನಿವೀರ ಆರ್ಮಿ ಭರ್ತಿ ಆರಂಭವಾಗಿದೆ. ಇಂಡಿಯನ್ army rally 2024 ಸ್ಟಾರ್ಟ್ ಆಗಿದೆ. ಇವಾಗ ಇಂಡಿಯನ್ ಆರ್ಮಿ ರ್ಯಾಲಿ ಸ್ಟಾರ್ಟ್ ಆಗಿದೆ. GD ಮತ್ತು TA ಅಂದರೆ ಟೆಕ್ನಿಕಲ್ಲು ಮತ್ತು ಟ್ರೇಡ್ಮನ್ನು ಜನರಲ್ ಡ್ಯೂಟಿ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. 8ನೇ ತರಗತಿ, 10ನೇ ತರಗತಿ, 12ನೇ ತರಗತಿ ಅಂದರೆ PUC, ITI pass ಆದವರು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಪುರುಷ ಮತ್ತು ಮಹಿಳೆಯರು ಕೂಡ. 13/2/2024ರಿಂದ ಅಂದರೆ ನಿನ್ನೆಯಿಂದ ಅರ್ಜಿ ಆರಂಭವಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿಗಳು ದೊರೆತಿದೆ. ಇವಾಗ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಬಂದಂಥ ಒಂದು ನೋಟಿಫಿಕೇಶನ್ ಆಗಿದೆ. ಅದು ಇವಾಗ ಹೊಸದಾಗಿ ಓಪನ್ ಆಗಿದೆ. ಇದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಇವಾಗ ಕರ್ನಾಟಕದಲ್ಲಿ ಅದು ರ್ಯಾಲಿ ಆರಂಭವಾಗಿದೆ. ಯಾವ್ಯಾವ ಜಿಲ್ಲೆಯಲ್ಲಿ ಖಾಲಿ ಅಂತ, ಯಾವ್ಯಾವ ಜಿಲ್ಲೆಗಳದ್ದು ನೋಟಿಫಿಕೇಶನ್ ಬಂದಿದೆ ಅಂತ ಹೇಳ್ತೀನಿ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಇವಾಗ ಏನಿದೆ ಅಂತ. ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಕೊಟ್ಟಿದೆ. ಇಲಾಖೆ ಹೆಸರು ಉಂಟು ಭಾರತೀಯ ಸೇನೆ, ಇಂಡಿಯನ್ ಆರ್ಮಿ ನೇಮಕಾತಿ ಆಗಿರುತ್ತದೆ. ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟಿಲ್ಲ. ಉದ್ಯೋಗ ಸ್ಥಳ ಕರ್ನಾಟಕ ಆಗಿರುತ್ತದೆ. ಹುದ್ದೆಗಳ ಹೆಸರು ಅಗ್ನಿವೀರ, ಜನರಲ್ ಡ್ಯೂಟಿ, ಸಿಪಾಯಿ ಮತ್ತು ಟ್ರೇಡ್ಮೆನ್ನು, ಟೆಕ್ನಿಕಲ್ ಹುದ್ದೆಗಳಾಗಿವೆ. ಸ್ಯಾಲರಿ ಬಂದ್ಬಿಟ್ಟು 30ರಿಂದ 40 ಸಾವಿರ ರೂಪಾಯಿ ಇರುತ್ತೆ. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಅರ್ಹತೆ ಕೊಟ್ಟಿದ್ದಾರೆ. ಸೋಲ್ಜರ್ ಟೆಕ್ನಿಕಲ್ ನರ್ಸಿಂಗ್ದಲ್ಲಿ ಸಹಾಯಕ ಹುದ್ದೆಗಳು 12ನೇ ತರಗತಿ ಪಾಸ್ ಆಗಿರಬೇಕು. ಸಿಪಾಯಿ ಫಾರ್ಮ ಹುದ್ದೆಗಳಿಗೆ 12ನೇ ತರಗತಿ ಡಿಪ್ಲೊಮಾ ಅಥವಾ ಬಿ ಫಾರ್ಮ ಪಾಸ್ ಆಗಿರಬೇಕು. ಇನ್ನು ಅಗ್ನಿವೀರ ಜನರಲ್ ಡ್ಯೂಟಿ ಮಹಿಳಾ ಮಿಲಿಟರಿ ಪೊಲೀಸ್ ಹುದ್ದೆಗಳಿಗೆ 10ನೇ ತರಗತಿ ಪಾಸ್ ಆಗಿರಬೇಕು. ಹಾಗೂ ಅಗ್ನಿವೀರ ಜನರಲ್ ಡ್ಯೂಟಿ ಎಲ್ಲ ಶಸ್ತ್ರಾಸ್ತ್ರ ಕೊಟ್ಟಿದ್ದಾರೆ, ಅವರು ಕೂಡ 10ನೇ ತರಗತಿ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಇನ್ನು ಅಗ್ನಿವೀರ ತಾಂತ್ರಿಕ ಹುದ್ದೆಗಳಿಗೆ 10ನೇ ತರಗತಿ, 12ನೇ ತರಗತಿ ಡಿಪ್ಲೊಮಾ, ITI pass ಅವರು ಕೂಡ ಅಪ್ಲೈ ಮಾಡ್ಬೋದು. ಇನ್ನು Agniveer assistant, store keeper, technical ಹುದ್ದೆಗಳಿಗೆ 12ನೇ ತರಗತಿ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಇನ್ನು ಅಗ್ನಿವೀರ ಟ್ರೇಡ್ಸ್ಮ್ಯಾನ್ ಹುದ್ದೆಗಳಿಗೆ 8ನೇ ತರಗತಿ, 10ನೇ ತರಗತಿ ಪಾಸ್ ಅವರು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಹುದ್ದೆಗಳಿಗೆ ವಯೋಮಿತಿ ಕೊಟ್ಟಿದ್ದಾರೆ. ಅದು ಹೇಗಿರುತ್ತೆ ಅಂದರೆ, ಸೋಲ್ಜರ್ ಟೆಕ್ನಿಕಲ್ ನರ್ಸಿಂಗ್ ಸಹಾಯಕ ಹುದ್ದೆಗಳಿಗೆ 17ರಿಂದ 23 ವರ್ಷ ಕೊಟ್ಟಿರ್ತಾರೆ. ಸಿಪಾಯಿ ಹುದ್ದೆಗಳಿಗೆ 19ರಿಂದ 25 ಇರುತ್ತದೆ. ಅಗ್ನಿವೀರ ಜನರಲ್ ಡ್ಯೂಟಿ ಮಹಿಳಾ ಮಿಲಿಟರಿ ಪೊಲೀಸ್ ಹುದ್ದೆಗಳಿಗೆ 17ರಿಂದ 21 ಇರುತ್ತೆ. ಆಮೇಲೆ ಅಗ್ನಿವೀರ ಜನರಲ್ ಡ್ಯೂಟಿ ಅವರಿಗೂ ಕೂಡ ಸೇಮ್ ಇರುತ್ತೆ. ಅಗ್ನಿವೀರ ತಾಂತ್ರಿಕದವರಿಗೂ ಕೂಡ ಅವ್ರಿಗೂ 17ರಿಂದ 21 ಇರುತ್ತೆ. ಆಮೇಲೆ ಅಗ್ನಿವೀರ ಆಫೀಸ್ ಅಸಿಸ್ಟೆಂಟ್ ಮತ್ತು ಸ್ಟೋರ್ ಕೀಪರ್ ಟೆಕ್ನಿಕಲ್ ಹುದ್ದೆಗಳು ಕೂಡ ಅವರು 17ರಿಂದ 21ರವರೆಗೆ ಏಜ್ ಲಿಮಿಟ್ ಇರುತ್ತದೆ. ಇನ್ನು ವಯೋಮಿತಿ ಸಡಿಲಿಕೆ ಇದು ಆರ್ಮಿ ರೂಲ್ಸ್ ಪ್ರಕಾರ ಇರುತ್ತೆ ಕೊಟ್ಟಿದ್ದಾರೆ. ಫೀಸ್ ಬಂದ್ಬಿಟ್ಟು 250 ರೂಪಾಯಿ ಶುಲ್ಕ ಇರುತ್ತದೆ. ಪಾವತಿ ಮಾಡೋದನ್ನು ಆನ್ಲೈನ್ ಮೂಲಕ ಆಗಿರುತ್ತದೆ. ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಅಂದರೆ, ಮೊದಲನೇದಾಗಿ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ. ಆಮೇಲೆ ಹೊಂದಿಕೊಳ್ಳಿಕೆ, ಫಿಸಿಕಲ್ಲು, ಮೆಡಿಕಲ್ಲು, ಆನ್ಲೈನ್ ಎಕ್ಸಾಮು, ಸಂದರ್ಶನ ಮೂಲಕ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಇಲ್ಲಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಇನ್ನು ಡೇಟ್ ನೋಡಬೇಕಾದ್ರೆ 13/2/2024ರಿಂದ ಆರಂಭವಾಗಿದೆ ಆನ್ಲೈನ್ ಮೂಲಕ. 22 ಮಾರ್ಚ್ 2024ಕ್ಕೆ ಕ್ಲೋಸ್ ಆಗುತ್ತೆ. ಆಮೇಲೆ ಆನ್ಲೈನ್ ಪರೀಕ್ಷೆ ಇರುವ ದಿನಾಂಕ 22 ಏಪ್ರಿಲ್ 2024 ಆಗಿರ್ತದೆ. ಇನ್ನು ಅರ್ಜಿ ಸಲ್ಲಿಸುವ PDF ಲಿಂಕನ್ನು ಕೊಟ್ಟಿದ್ದಾರೆ ಇಲ್ಲಿ. ಅಧಿಕೃತ ಸೂಚನೆ: ಸೋಲ್ಜರ್ ಟೆಕ್ನಿಕಲ್ ನರ್ಸಿಂಗ್ ಹುದ್ದೆಗಳಿಗೆ PDF ಇರುತ್ತೆ, ಒಂದು ನೋಡ್ಕೋಬೋದು. ಆಮೇಲೆ ಸಿಪಾಯಿ ಫಾರ್ಮಾ ಹುದ್ದೆಗಳಿಗೆ ಒಂದು PDF ಇದೆ, ಸಪ್ರೇಟ್ ಇದೆ. ಅಗ್ನಿವೀರ ಜನರಲ್ ಡ್ಯೂಟಿ ಮಹಿಳಾ ಅವರಿಗೂ ಕೂಡ ಒಂದು ಸಪ್ರೇಟ್ PDF ಇದೆ. ಅಗ್ನಿವೀರ ಜನರಲ್ ಡ್ಯೂಟಿ ಮಂಗಳೂರು, ಇದು ಮಂಗಳೂರು ಜಿಲ್ಲೆ ಇರ್ತಕ್ಕಂಥ ಒಂದು PDF ಆಗಿರ್ತದೆ ಮಂಗಳೂರು ಜಿಲ್ಲೆಯವರಿಗೆ. ಆಮೇಲೆ ಅದೇ ರೀತಿ ಅಗ್ನಿವೀರ ಜನರಲ್ ಡ್ಯೂಟಿ ಬೆಂಗಳೂರದವರಿಗೆ ಒಂದು PDF ಬೇರೆ ಇದೆ. ಆಮೇಲೆ ಅದೇ ರೀತಿ ಅಗ್ನಿವೀರ ಜನರಲ್ ಡ್ಯೂಟಿ ಬೆಳಗಾವಿ ವಿಭಾಗದವರಿಗೆ ಒಂದು PDF ಬೇರೆ ಇದೆ. ಇಲ್ಲಿ ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದನ್ನು ಹೇಗೆ ಸಲ್ಲಿಸಬೇಕಂತ ಇದನ್ನು ನೋಡೋಣ. ಇವಾಗ ನೋಟಿಫಿಕೇಶನ್ ಚೆಕ್ ಮಾಡೋಣ. ನೋಡಿ ಫ್ರೆಂಡ್ಸು, ಒಂದೊಂದು PDF 25 page ಇವೆ. ಆರ್ಮಿ ರಿಕ್ರೂಟ್ಮೆಂಟ್ ಆಫೀಸ್ ಬೆಳಗಾವಿ ಅಂತ ಕೊಟ್ಟಿದ್ದಾರೆ. ಇದು ಬೆಳಗಾವಿಗೆ ಸಂಬಂಧಪಟ್ಟಂಥ ಒಂದು PDF ಆಗಿರ್ತದೆ. ಸುಮಾರು 26 ಪೇಜ್ PDF ಇದೆ. ಇದರಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಯಾವ್ಯಾವ ಅಂದರೆ, application invited from the domiciles of Belgaum, Bidar, Kalaburagi ಅಥವಾ ಗುಲ್ಬರ್ಗ, ಕೊಪ್ಪಳ, ರಾಯಚೂರು ಆ್ಯಂಡ್ ಯಾದಗಿರಿ ಡಿಸ್ಟಿಕ್ದವರು ಇಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಿ ಡೇಟ್ ನೋಡಬೇಕಂದ್ರೆ 13 ಫೆಬ್ರವರಿ 2024ರಿಂದ 22 ಏಪ್ರಿಲ್ 2024 ಆಗಿರ್ತದೆ. ಅಷ್ಟರೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಇಲ್ಲಿ ಎಲ್ಲವನ್ನು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸುಮಾರು 25 ಪೇಜ್ PDF ಇದೆ. ಇದು ನೀವು ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಹುದ್ದೆಗಳ ಹೆಸರು ಮತ್ತು ಇಲ್ಲಿ ಎಜುಕೇಷನು, ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಅಂದರೆ ಅಗ್ನಿವೀರ ಜನರಲ್ ಡ್ಯೂಟಿ ಹುದ್ದೆಗಳಿಗೆ SLC pass ಆಗಿರಬೇಕು, 45% ಅಂತ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಇದು ಗೊತ್ತಿರೋ ಆಗಿದೆ. ಆಮೇಲೆ ಏಜ್ ಲಿಮಿಟು 17ರಿಂದ 21ವರೆಗೆ ಕೊಟ್ಟಿದ್ದಾರೆ. ಅದೇ ರೀತಿ ಟೆಕ್ನಿಕಲ್ ಹುದ್ದೆಗಳಿಗೆ 10+2 ಇಂಟರ್ಮೀಡಿಯೇಟ್ ಪಾಸ್ ಆಗಿರಬೇಕು. ಅದು PUCಯಲ್ಲಿ ಸೈನ್ಸು, ಫಿಸಿಕ್ಸು, ಕೆಮಿಸ್ಟ್ರಿ ಪಾಸ್ ಆಗಿರಬೇಕು. ಅಗ್ರಿಗೇಟ್ 40% ಕೊಟ್ಟಿದ್ದಾರೆ. 17ರಿಂದ 21 ವರ್ಷ ಆಗಿರಬೇಕು ಅಥವಾ 10+2 ಪಾಸ್ ಆಗಿರಬೇಕು. ಸೈನ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿಯಲ್ಲಿ, ಮ್ಯಾಥ್ಸ್, ಇಂಗ್ಲೀಷ್ನಲ್ಲಿ ಪಾಸ್ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಅಥವಾ 10th pass ಆಗಿರಬೇಕು, 50% ಆಗಿರಬೇಕು, ಅಗ್ರಿಗೇಟ್ 40 ಆಗಿರಬೇಕು. 10ನೇ ತರಗತಿಯಲ್ಲಿ English, maths, science with 2 year technical training, ಅಂದರೆ ITI ಆದರೂ ಕೂಡ SSLCಯಲ್ಲಿ ಇಂಗ್ಲೀಷು, ಮ್ಯಾಥ್ಸು, ಸೈನ್ಸು 50% ಆಗಿರಬೇಕು. ಜೊತೆಗೆ ITI pass ಆದವರು ಇದಕ್ಕೆ ಅಪ್ಲೈ ಮಾಡೋದನ್ನು ಕೊಟ್ಟಿದ್ದಾರೆ. ITIದಲ್ಲಿರ್ತಕ್ಕಂಥ ಇಲ್ಲಿ ಟ್ರೇಡ್ ಕೊಟ್ಟಿದ್ದಾರೆ. Mechanic motor vehicle, mechanical diesel, electronic mechanic, technical power electronic system, electrician, fitter, instrument mechanic, draughtsman, ಆಮೇಲೆ ಸರ್ವೇಯರು, ಜಿಯೋನ್ ಪೋಸ್ಟೆಕ್ ಅಸಿಸ್ಟೆಂಟ್ ಕೊಟ್ಟಿದ್ದಾರೆ. Information and communication technology, information technology. ಇಲ್ಲಿ ಹಲವಾರು ITI ಇರತಕ್ಕಂಥ ಟ್ರೇಡ್ ಆಗಿವೆ. ಇದರಲ್ಲಿ ನೀವು ಯಾವ ಟ್ರೇಡ್ ಇದೆ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಅದೇ ರೀತಿಯಲ್ಲಿ ಅಗ್ನಿವೀರ ಆಫೀಸ್ ಮತ್ತು ಅಸಿಸ್ಟೆಂಟು ಸ್ಟೋರ್ ಕೀಪರ್ ಕೊಟ್ಟಿದ್ದಾರೆ. 10+2 ಪಾಸ್ ಆಗಿರಬೇಕು. ಇವರು ಆರ್ಟ್ಸು, ಕಾಮರ್ಸು, ಸೈನ್ಸು ಅಂದರೆ PUCದಲ್ಲಿ ಯಾವುದೇ ಇದ್ದವರು ಪಾಸ್ ಅಪ್ಲೈ ಮಾಡ್ಬೋದು. ಜೊತೆಗೆ 50% ಆಗಿರ್ಬೇಕು ಕೊಟ್ಟಿದ್ದಾರೆ. ಅಗ್ರಿಗೇಟ್ 50 ಕೊಟ್ಟಿದ್ದಾರೆ. ಇಲ್ಲಿ ಶೂರಿಂಗ್ ಇಂಗ್ಲೀಷ್, ಮ್ಯಾಥ್ಸ್ ಆಕ್ಸೆಂಟ್ ಕೊಟ್ಟಿದ್ದಾರೆ. ಬುಕ್ಸ್ ಕೀಪಿಂಗ್ CIX mandatory ಕೊಟ್ಟಿದ್ದಾರೆ. ಅದು ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಅಗ್ನಿವೀರ ಇದ್ದವರಿಗೆ 10th pass ಆಗಿರಬೇಕು. ಆಮೇಲೆ ಟ್ರೇಡ್ಮನ್ ಹುದ್ದೆಗಳಿಗೆ 8th pass ಆದರೂ ಕೂಡ ಅಪ್ಲೈ ಮಾಡುವಂತ ಕೊಟ್ಟಿದ್ದಾರೆ. ಇದು ಒಂದೇ ಜಿಲ್ಲೆಗೆ ಆಗಿರುತ್ತದೆ. ಇದೇ ರೀತಿ ಪ್ರತಿಯೊಂದು ಜಿಲ್ಲೆಯದು ಇಲ್ಲಿ ಕೊಟ್ಟಿದ್ದಾರೆ. ಯಾವಿದೆ ಅಂದರೆ ನೋಡ್ಕೋಬೋದು ನೀವು. ನೋಡಿ ಫ್ರೆಂಡ್ಸ್, ಈ PDF ಬಂದ್ಬಿಟ್ಟು ಇದು ಬೆಂಗಳೂರು ARO PDF ಆಗಿರ್ತದೆ. ಇಲ್ಲಿರ್ತಕ್ಕಂಥ ಜಿಲ್ಲೆಗಳು ಬೆಂಗಳೂರು ಅರ್ಬನು, ಬೆಂಗಳೂರು ರೂರಲ್ಲು, ತುಮಕೂರು, ಮಂಡ್ಯ, ಮೈಸೂರು, ಬಳ್ಳಾರಿ, ಚಾಮರಾಜನಗರ, ರಾಮನಗರ, ಕೊಡಗು, ಕೋಲಾರ, ಚಿಕ್ಕಬಳ್ಳಾಪುರ, ಹಾಸನ, ಚಿತ್ರದುರ್ಗ ಮತ್ತು ವಿಜಯನಗರ ಇವು ಜಿಲ್ಲೆಗಳಾಗಿವೆ. ಇದು ಕೂಡ ಸೇಮ್ ಪ್ರೊಸೆಸ್ ಆಗಿರುತ್ತೆ. ನೀವು ಯಾವುದನ್ನು ಅಪ್ಲೈ ಮಾಡ್ತೀರಿ ನೋಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ, ಇದು ಮಂಗಳೂರು ಡಿವಿಷನ್ ಆಗಿರ್ತದೆ, ಅಂದರೆ ಮಂಗಳೂರು ಯಾರು ಆಗಿರುತ್ತದೆ. ಇಲ್ಲಿರ್ತಕ್ಕಂಥ ಜಿಲ್ಲೆಗಳು ಬಾಗಲಕೋಟೆ, ವಿಜಯಪುರ, ಧಾರವಾಡ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ದಾವಣಗೆರೆ, ಗದಗ, ಹಾವೇರಿ, ಚಿಕ್ಕಮಗಳೂರು ಆ್ಯಂಡ್ ಶಿವಮೊಗ್ಗ. ಈ ಜಿಲ್ಲೆಯವರು ಇಲ್ಲಿ ಅಪ್ಲೈ ಮಾಡಬಹುದಾಗಿದೆ. ಎಲ್ಲರೂ ಸೇಮ್ ಪ್ರೊಸೆಸ್ ಇರುತ್ತೆ, ಸೇಮ್ ಡೇಟ್ ಇರುತ್ತದೆ. ನೀವು ಇಲ್ಲೇ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಈ PDFನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿರ್ತೀನಿ. ಎಲ್ಲ PDFನ್ನು ಸರಿ ನೋಡ್ಕೊಂಡು ಅರ್ಜಿ ಸ್ಟಾರ್ಟ್ ಆಗಿದೆ. ಇವಾಗ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಹೇಗೆ ಸಲ್ಲಿಸಬೇಕಂತ ನೋಡೋಣ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ ನೇರವಾಗಿ. ಇಲ್ಲಿ ನೀವು ಫಸ್ಟ್ ಒಂದು ಮೆಟ್ರಿಕ್ ಸರ್ಟಿಫಿಕೇಟ್ ಕೊಟ್ಟಿದ್ರೆ SLC marks ಬೇಕಾಗುತ್ತೆ. Candidate name, father name, mother name, date of birth, SLC ಇರಬೇಕು. ಆಮೇಲೆ ಇಮೇಲ್ ID, phone number ಬೇಕಂತ ಕೊಟ್ಟಿದ್ದಾರೆ. ಫೋಟೋ 10 KBಯಿಂದ 20 KB ಒಳಗಿರಬೇಕು. ಸೈನು 5ರಿಂದ 10 KB ಒಳಗಿರಬೇಕು. ಒಂದು ಸ್ಕ್ಯಾನ್ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ನೀವು ರಿಜಿಸ್ಟರ್ ಮಾಡಿಕೊಂಡು ನೇರವಾಗಿ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಹೇಗೆ ಅಪ್ಲೈ ಮಾಡ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಅಪ್ಲೈ ಮಾಡಿ ವಿಡಿಯೋ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಫ್ರೆಂಡ್ಸ್, ಎಲ್ಲ ಲಿಂಕನ್ನು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ನಮ್ಮ ವಿಡಿಯೋ ಲಿಂಕಲ್ಲಿ ಇರ್ತಾಯಿದ್ದು ಅಲ್ಲಿಂದ ಅದಕ್ಕೆ ಶೇರ್ ಮಾಡಿರ್ತೀನಿ. ಅಲ್ಲಿಂದ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.